ಬೆಳಗಾವಿ ಜಿಲ್ಲೆ ರಾಮದುರ್ಗ ಸರ್ಕಾರಿ ಆಸ್ಪತ್ರೆಗೆ ದಿನೇಶ್ ಗುಂಡೂರಾವ್ ಭೇಟಿ ಕಳೆದ ಬಜೆಟ್ನಲ್ಲಿ ರಾಮದುರ್ಗ ಸರ್ಕಾರಿ ಆಸ್ಪತ್ರೆ ನವೀಕರಣಕ್ಕೆ ಅನುಮತಿ ದೊರೆತಿದ್ದು ನೂತನ ಆಸ್ಪತ್ರೆ ಪ್ರಾರಂಭಕ್ಕೆ ಸ್ಥಳ ವೀಕ್ಷಣೆಗತ್ತ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ದಿನೇಶ್ ಆರ್ ಗುಂಡೂರಾವ್ ಅವರು ಭೇಟಿ ನೀಡಿದರು ಈ ಸಂದರ್ಭದಲ್ಲಿ ತಾಲೂಕು ಆಸ್ಪತ್ರೆಯಲ್ಲಿ ಇರುವಂತಹ ಸಿಬ್ಬಂದಿಗಳ ಕೊರತೆ ಇನ್ನು ಹತ್ತು ಹಲವು ವಿಷಯಗಳ ಕುರಿತು ಸಾರ್ವಜನಿಕರು ಹಾಗೂ ಸಂಘಟನೆಗಳಿಂದ ಅಹವಾಲು ಸ್ವೀಕರಿಸಿದರು ತದನಂತರ ಮಾಧ್ಯಮ ಪ್ರತಿನಿಧಿಗಳಿಗೆ ಪ್ರತಿಕ್ರಿಯೆ ನೀಡಿದರು ಇದ್ರ <coughs> ಆರೋಗ್ಯ ಮೇಳ ಅಂತ ಹೇಳಿ ನಾವೇನು ಆಯೋಜನೆ ಮಾಡಿದ್ದು ಸವದತ್ತಿಯಲ್ಲಿ ಆ ಕಾರ್ಯಕ್ರಮ ಇತ್ತು ಅದ್ರ ಜೊತೆಯಲ್ಲಿ ಈಗ ವಾಪಸ್ ಹೋಗಬೇಕಾದ್ರೆ ನಾನು ಈ ವರ್ಷ ನಾವು ಸೌದತ್ತಿ ಮತ್ತು ರಾಮದುರ್ಗಕ್ಕೆ ಎರಡು ಎರಡು ಕಡೆಯೂ ಹೊಸ ತಾಲೂಕು ಆಸ್ಪತ್ರೆಯನ್ನು ನಿರ್ಮಾಣ ಮಾಡೋದಕ್ಕೆ ಈ ಬಜೆಟ್ನಲ್ಲಿ ನಾವು ಘೋಷಣೆ ಮಾಡಿ ಸೇರಿಸಿದ್ದೀವಿ ಆದ್ದರಿಂದ ಸ್ಥಳ ನೋಡಿಕೊಂಡು ಹೋಗೋಣ ಈ ಆಸ್ಪತ್ರೆ ಎಲ್ಲಿದೆ ಹೇಗಿದೆ ಅಂತ ಹೇಗೋ ಬಂದಿದ್ನಲ್ಲ ಅದಕ್ಕೆ ನೋಡಿಕೊಂಡು ಬರುವಂಥ ದಿವಸದಲ್ಲಿ ಇಲ್ಲಿ ಒಂದು ನೂತನ ಒಳ್ಳೆ ಆಧುನಿಕ ಒಂದು ಮೂರು ಬೆಡ್ನ ಆಸ್ಪತ್ರೆ ನಿರ್ಮಾಣ ಮಾಡೋದಕ್ಕೆ ಸರ್ ಕಟ್ಟಡದ ಜೊತೆಗೆ ವೈದ್ಯರ ಕೊರತೆ ಕೂಡ ಇದು ಕಾಣ್ತಾ ಇರುವಂಥದ್ದು ತೆಗೆದಿರಲಿಲ್ಲ ಅರವಳಿಗೆ ತೆಗೆದಿರಿ ಈಗ ತೊಗೊಂಡಿದ್ದಾರೆ ಒಬ್ರು ಪರ್ ಕೇಸ್ ಬೇಸಿಸ್ ಮೇಲೆ ಯಾವಾಗ ಯಾವಾಗ ಬರ್ಬೇಕು ಅವಾಗ ಬಂದು ಹೋಗೋದಕ್ಕೆ ಅವರು ಕೂಡ ತೊಗೊಂಡಿದ್ದಾರೆ ಅಲ್ವಾ ಸ್ತ್ರೀರೋಗ ತಜ್ಞರು ತಗೊಂಡಿದ್ದಾರೆ ಅರವಳಿಕೆ ತಜ್ಞರನ್ನ ನಾವು ಇಲ್ಲಿ ಇನ್ನೂ ತಗೊಂಡಿಲ್ಲ ಅವರು ಒಬ್ರು ಸ್ತ್ರೀರೋಗ ತಜ್ಞರು ಬಂದ ನಂತರ ಅವ್ರದ್ದು ಏನಾದ್ರು ಒಂದು ಕಾಂಟ್ರಾಕ್ಟ್ ನೋಡಕ್ ಮಾಡ್ತೀವಿ ಚಿಕಿತ್ಸೆ ಮಾಡ್ಕೊಂಡು ಅರವಳಿಕೆ ತುಂಬಾ ಅವಶ್ಯಕತೆ ಹೌದೌದು ಅವ್ರು ಬೇಕೇ ಬೇಕಾಗ್ತದೆ ನಾವು ನಮ್ಮ ದೇಶ ಎಲ್ಲ ತಾಲೂಕು ಆಸ್ಪತ್ರೆ ಮಾಡಿದ್ರೆ ಕಂಪಲ್ಸರಿ ಫಸ್ಟ್ ಪ್ರಯಾರಿಟಿ ಫಿಲ್ ಅಪ್ ಆಗ್ತದೆ ಆಮೇಲೆ ಉಳಿದಿರೋ ಕಡೆ ನಾವು ಕೊಡ್ತೀವಿ ಅದಕ್ಕೆ ಇಲ್ಲಲ್ಲಿ ಕೆಲವು ಕಡೆ ಎಲ್ಲ ಬೇರೆ ಬೇರೆ ಕಡೆ ಕೆಲಸ ಮಾಡ್ತಾ ಇರ್ತಾರೆ ಅವ್ರೆಲ್ಲರನ್ನು ಕೂಡ ತಾಲೂಕು ಆಸ್ಪತ್ರೆಗಳಿಗೆ ಕಳಿಸುವಂತ ಕೆಲಸ ಮಾಡ್ತಾ ಇದ್ದೀವಿ ಸೊ ಇಂಥ ಇದು ಕಸ್ತಿ ರೋಗ ತಜ್ಞರು ಅರವಳಿಕೆ ತಜ್ಞರು ಮಕ್ಕಳ ತಜ್ಞರು ಕಡ್ಡಾಯವಾಗಿ ಎಲ್ಲ ತಾಲೂಕು ಆಸ್ಪತ್ರೆಯಲ್ಲಿ ಅವರು ಒಂದಲ್ಲ ಎರಡಾದ್ರೂ ಇರಬೇಕು ಅಂತ ನಮ್ಮ ಒಂದು ಪ್ರಯತ್ನ ಒಬ್ಬರು ಒಬ್ಬರಿಗಿಂತ ಇಬ್ಬರಾದರೂ ಇರಲಿ ಟ್ವೆಂಟಿ ಫೋರ್ ಬೈ ಸೆವೆನ್ ನಡೀತದೆ ಆವಾಗ ಆಸ್ಪತ್ರೆ ಓಕೆ ಐ ಸಿ ಯು ಬೆಡ್ ಗಳು ನಿರ್ಮಾಣ ಆಗಿ ಸುಮಾರು ವರ್ಷಗಳೇ ನಮ್ಮ ತಾಲೂಕು ಇನ್ನೂವರೆಗೂ ಕೂಡ ಅದು ರೋಗಿಗಳಿಗೆ ಯೂಸ್ ಆಗ್ತಾ ಇದೆ ನಾನು ಪೂರ್ತಿ ಮಾಹಿತಿ ನಾನು ಜಸ್ಟ್ ಜಾಗ ನೋಡೋಕೆ ಬಂದಿದ್ದೀನಿ ಅದನ್ನು ತಿಳ್ಕೊಡ್ತೀನಿ ಏನಾಗಿದೆ ಅಂತ ತಿಳ್ಕೊಂಡ ನಂತರ ಯಾಕೆ ಅಲ್ಲಿ ಏನು ಅಂತ ನಮ್ಮ ಕಮಿಷನ್ ಕೂಡ ಬಂದಿದ್ದಾರೆ ಅವರು ಹೇಳ್ತೀನಿ ವೈದ್ಯರಿಗೆ ನಮ್ಮ ಒಂದು ಕಾಲ ಅವಧಿ ಮುಗಿದ ನಂತರ ಅವರಿಗೆ ಖಾಸಗಿಯಲ್ಲಿ ಅಭ್ಯಾಸ ಮಾಡೋಕ್ಕೆ ಅವಕಾಶ ಇದೆ ಇಲ್ಲ ಅಂತ ಹೇಳೋದಿಲ್ಲ ಆದರೆ ನಮ್ಮ ಸಮಯ ನಮ್ಮ ನಮ್ಮ ಆಸ್ಪತ್ರೆ ಡ್ಯೂಟಿ ಸಮಯದಲ್ಲಿ ಅವ್ರು ಇಲ್ಲೇ ಇರಬೇಕು ಅಲ್ಲೇನಾದ್ರೂ ಲೋಪ ಆಗಿದ್ರೆ ನಮ್ಮ ಸಿಇಒ ಜೆಡ್ ಪಿ ಅವ್ರಿಗೆ ಹೇಳಿದ್ದೀನಿ ಅದರ ಬಗ್ಗೆ ಕೆಲವು ಯಾರೊಬ್ಬರ ಬಗ್ಗೆ ಪ್ರತ್ಯೇಕವಾದಂತಹ ಆರೋಪ ಇದೆ ಇನ್ಕ್ವೈರಿ ಮಾಡ್ಬಿಟ್ಟು ಅದ್ರ ಬಗ್ಗೆ ಏನ್ ಕ್ರಮ ತಗೊಳ್ಬೇಕು ತಗೋಳಿ ಅಂತ ಒಂದು ಹಾಜರಿ ಪ್ರಕ್ರಿಯೆ ಈಗ ನಾವು ತಗೊಂಡು ಬಂದಿದ್ದೀವಿ ನಮ್ಮ ಇಲಾಖೆಯಲ್ಲಿ ಅದು ವೈದ್ಯಕೀಯ ಶಿಕ್ಷಣ ಇಲಾಖೆಯನ್ನು ಮಾಡಿದ್ದಾರೆ ನಮ್ಮ ಇಲಾಖೆಯಲ್ಲಿ ನಾವು ಒಂದು ವೈದ್ಯರಿಗೆ ಸಿಬ್ಬಂದಿಯವರಿಗೆ ಒಂದು ಹೊಸ ಸಿಸ್ಟಮನ್ನು ಮೊಬೈಲ್ ಆ್ಯಪ್ ಮಾ ಈಗ ಇಂಟ್ರೊಡ್ಯೂಸ್ ಮಾಡ್ತಾಯಿದ್ದೀವಿ ಸೊ ಅದು ಈಗ ನಾವು ಎಲ್ಲರದು ರಿಜಿಸ್ಟ್ರೇಷನ್ ನಡೀತಾ ಉಂಟು ಆ ಒಂದು ಸಿಸ್ಟಮ್ಗೆ ಅಪ್ಲೋಡ್ ಮಾಡ್ಕೊಳ್ತವ್ರೆ ಸೊ ಅದನ್ನು ಈಗ ನಾವು ಅವ್ರದ್ದು ಅದರಲ್ಲಿ ಮೊಬೈಲ್ ಮುಖಾಂತರ ಅವ್ರ ಲೊಕೇಶನ್ನು ಮತ್ತು ಅವರ ಒಂದು ಸಮಯ ಎರಡೂ ಕೂಡ ನಮಗೆ ಗೊತ್ತಾಗ್ತದೆ ಕಡ್ಡಾಯವಾಗಿ ಹಾಜರಾತಿಯನ್ನು ನಾವು ಎಮರ್ಜೆನ್ಸಿ ಎಮರ್ಜೆನ್ಸಿ ಇದ್ದಾಗ ಬರಬೇಕಾಗ್ತದೆ ಕೆಲವರೆಲ್ಲ ಅದು ಇರಬೇಕಾಗ್ತದೆ ಸೊ ಈಗ ನಾವು ಆ ಗ್ಯಾಪ್ಗಳೆಲ್ಲ ಅದರ ವಿಶೇಷವಾಗಿ ಈ ಯಾರು ತಾಯಿಯ ಸ್ತ್ರೀ ಸ್ತ್ರೀ ತಜ್ಞರಿರ್ತಾರೆ ಅವರು ಭಾಳ ಮುಖ್ಯ ಅದಕ್ಕೋಸ್ಕರನೇ ಇವಾಗ ಈ ಆ್ಯಪನ್ನು ಕೂಡ ತೊಗೊಂಬಂದಿದ್ವಿ ಮತ್ತು ಅವರು ಅವ್ರ ಮೇಲೆ ಯಾವ ಸಮಯದಲ್ಲಿ ಇರಬೇಕು ಅವಾಗ ಅವರು ಇರ್ತಾರೆ ಎಮರ್ಜೆನ್ಸಿಗಳಲ್ಲಿ ಅವರು ತಾಲೂಕು ಹೆಡ್ ಕ್ವಾರ್ಟರ್ಸಲ್ಲೇ ಇರಬೇಕು ಎಮರ್ಜೆನ್ಸಿ ಬಂದಾಗ ಅವ್ರ ತಾಲೂಕು ನಮ್ಮ ಆಸ್ಪತ್ರೆಗೆ ಬರಬೇಕು ಆ ಸಿಸ್ಟಮನ್ನು ಈಗ ನಾವು ಜಾರಿ ಮಾಡ್ತೀವಿ ಸರ್ ತಾಲೂಕಿನಲ್ಲಿ ನಕಲಿ ವೈದ್ಯರ ಆಗ್ತದೆ ಸಮಸ್ಯೆ ಎಲ್ಲ ಕಡೆ ಇದೆ ತಾಲೂಕು ಎಲ್ಲ ಕಡೆ ಇರ್ತದೆ ಅದನ್ನು ನಮ್ಮ ಇಲಾಖೆಯವರು ಎಲ್ಲೆಲ್ಲಿ ಮಾಡ್ತಾಯಿದ್ರು ಅವ್ರನ್ನ ಕ್ರಮ ತಗೊಳ್ಳೋದಕ್ಕೆ ನಾವು ಪದೇ ಪದೇ ಹೇಳ್ತಾಯಿರ್ತೀವಿ ಸೊ ಅನೇಕ ಕಡೆ ಕ್ರಮ ತಗೊಂಡಿರ್ತಾರೆ ಇಲ್ಲಿ ಏನಾಗಿದೆ ಅಂತ ಕೂಡ ನಾನು ನೋಡ್ತೀನಿ ಆದರೆ ಇದ್ರ ಬಗ್ಗೆ ಕೆಲವ್ರ ಮೇಲೆ ಕ್ರಮ ತಗೊಳ್ತಾರೆ ಬಟ್ ಕೆಲವ್ರು ಏನು ಮಾಡ್ತಾರೆ ಅವರು ಬೇರೆ ಬೇರೆ ಒತ್ತಡಗಳಿಂದ ಅವ್ರು ಬಾರಾಗಿ ಹೊರಗೆ ಬರ್ತಾರೆ ಸಾಕಷ್ಟು ಬಾರಿ ನೋಡೋಣ ಅಲ್ಲ ಸರಿ ವಿಲೇವಾರಿಗಳೇ ಆಗ್ತಾ ಇಲ್ಲ ಅರ್ಜಿಗಳ ಅದಕ್ಕೆ ಅರ್ಜಿ ಯಾವ್ದಾದ್ರು ಒಂದು ಅರ್ಜಿ ಕೊಟ್ಟರೆ ಅಂದ್ರೆ ಅದಕ್ಕೊಂದು ಏನಾದರೂ ಹಿಂಬರನೋ ಏನಾದರೂ ಕೊಡಬೇಕಲ್ಲ ಸರ್ ಈಗ ಅದೇನು ಆಗ್ತಾ ಇಲ್ಲ ಅದ್ರ ಬಗ್ಗೆ ಏನೇನು ನನಗೆ ಗೊತ್ತಿಲ್ಲ ನೀವು ಹೇಳ್ತಾ ಇರೋದು ಅದೇ ನಕಲಿ ವೈದ್ಯರ ಬಗ್ಗೆ ಕ್ರಮ ತಗೊಳ್ಳೋದಕ್ಕೂ ನಾವು ಹೇಳಿದಿವಿ ಮತ್ತು ನಮ್ಮ ಡಿಸ್ಟ್ರಿಕ್ಟ್ ರಿವ್ಯೂ ಮೀಟಿಂಗ್ ಅಲ್ಲೂ ಕೂಡ ಎಲ್ಲ ಇದನ್ನು ಚೆಕ್ ಮಾಡಬೇಕು ಮಾಡಬೇಕಂತೂ ಹೇಳಿದೀವಿ ಯಾರು